ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮೀ ಕಾವೇರಿಯ ನಡುವೆ ದೊಡ್ಡ ಕಾಳ್ಕಾನೆ ಶುರುವಾಗ್ತಾ ಇದರ ನಡುವೆ ಭಾರಿ ಮಹಾ ತಿರುವು ಕೂಡ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಲಕ್ಷ್ಮಿನ ಬಿಟ್ಟು ತನ್ನ ಮಗ ವೈಷ್ಣವ್ಗೆ ಎರಡನೇ ಮದುವೆ ಮಾಡ್ತೀನಿ, ಯಾಕಂದರೆ ನಾನು ನನ್ನ ಸೊಸೆನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ, ಅದೇ ಕಾರಣಕ್ಕೆ ವೈಷ್ಣವ್ಗೆ ಎರಡನೇ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಕಾವೇರಿ ಹೇಳಿದಾಗೆ ಇಡೀ ಮನೆ ಶಾಕ್ ಆಗುತ್ತಾ. ತಕ್ಷಣ ಗಂಗಕ್ಕ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕೀರ್ತಿ ಮತ್ತು ಲಕ್ಷ್ಮಿ ಸೇರ್ಕೊಂಡು ಕಟ್ಟಿದ ಮನೆ ಬಿದ್ದು ಹೋಗುತ್ತೆ. ಏನಿದು ಲಕ್ಷ್ಮಿ, ನೀನು ಮತ್ತು ವೈಶ್ ಇಬ್ಬರು ಕೂಡ ಕೂಲಾಗಿ ಚೆನ್ನಾಗಿರ್ಬೇಕು ಅಂತ ನಾನು ಕಟ್ಟಿದ ಮನೆ ಈ ರೀತಿ ಹಾಳಾಯ್ತಲ್ಲ ಅಂದಾಗ, ಅಯ್ಯೋ ಹಾಳಾಯ್ತು ಅಂತ ಕುತ್ಕೋಬಾರ್ದು, ಕೆಲವೊಮ್ಮೆ ಬದುಕಲ್ಲಿ ಈ ರೀತಿ ಆಗತ್ತೆ, ಹಾಗಾದ ಮಾತ್ರಕ್ಕೆ ಸುಮ್ಮನೆ ಬಿಡ್ತಾರೆ, ಮತ್ತೆ ಪ್ರಯತ್ನ ಮಾಡೋಣ, ಎಲ್ಲ ಕೂಡ ಮತ್ತೆ ಸರಿ ಮಾಡ್ಬೋದು ಅಂತ. ಆದರೆ ಗಂಗಕ್ಕ ಬಂದಿದ್ದೆ, ಏನು ಲಕ್ಷ್ಮಕ್ಕ ಮತ್ತೆ ಸರಿ ಮಾಡೋಕೆ ಸಾಧ್ಯನೇ ಇಲ್ಲ, ಅಂಥದ್ದೊಂದು ಘಟನೆ ನಡೆದೇ ಹೋಗಿದೆ ಅಂತಿದ್ದಾರೆ. ಏನು ಹೇಳ್ತಿದ್ರ ಗಂಗಕ್ಕ ನೀವು ಅಂತ ಲಕ್ಷ್ಮಿ ಕೇಳ್ತಿದ್ರೆ, ಹೌದು ಲಕ್ಷ್ಮಕ್ಕ, ಎಂಥ ಅನಾಹುತ ಆಗಿದೆ ಗೊತ್ತಾ, ಅದನ್ನು ಹೇಳಬೇಕು ಅಂತಾನೆ ಹೊರಟು ಬಂದೆ ಅಂತ ಹೇಳ್ತಿದ್ದಾರೆ. ಏನಾಯ್ತು ಏನು ಅಂದಾಗ ಕಾವೇರಮ್ಮ ಅಲ್ಲಿ ವೈಷ್ಣವಣ್ಣಂಗೆ ಎರಡನೇ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ಅದೇ ವಿಷಯನ ಮನೇಲಿ ಮಾತಾಡ್ತಿದ್ರು ಅಂತ ಕೇಳ್ತಿದ್ದಾಗೆ ಇಲ್ಲಿ ಲಕ್ಷ್ಮಿ ಶಾಕ್ ಆಗ್ತಾ ಇದ್ದಾಳೆ. ಅತ್ತ ಕಡೆ ನಿಜವಾಗ್ಲೂ ದೊಡ್ಡ ಶಾಕ್ ಆಗೋದು ಸುಪ್ರತಾಗೆ. ಏನು ಮಾತಾಡ್ತಿದ್ರ ನೀವು, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ವೈಷ್ಣವ್ನ ಕೂಡ ಕರ್ಕೊಂಡು ಬಂದು, ನೋಡು ನಿಮ್ಮಮ್ಮ ಎಂಥ ಕೆಲಸ ಮಾಡ್ತಿದ್ದಾರೆ, ನಿನಗೆ ಲಕ್ಷ್ಮಿನ ಬಿಟ್ಟು ಬೇರೊಂದು ಮದುವೆ ಮಾಡ್ತಾರಂತ, ನೋಡು ನಿಮ್ಮಮ್ಮಗೆ ಸರಿಯಾಗಿ ನೀನೇ ಚಳಿ ಬಿಡಿಸು ಅಂತಿದ್ರೆ ನಮ್ಮಮ್ಮ ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾನು ಬದ್ಧವಾಗಿದ್ದೇನೆ, ನನ್ನಮ್ಮ ನನಗೆ ಎರಡನೇ ಮದುವೆ ಮಾಡಿದ್ರೆ ಅದಕ್ಕೆ ನನಗೆ ಓಕೆ ಇದೆ ಅಂತ ಹೇಳಿ ಹೊರಟೇ ಬಿಡ್ತಾನೆ. ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಕಾವೇರಿಗೆ ಅವ್ರಿಗಂತೂ ದಿಲ್ ಖುಷಿ ಆಗ್ತದ. ಈ ಕಡೆ ಸುಪ್ರೀತಾಗೆ ಏನು ಮಾತಾಡಬೇಕು ಅಂತಾನೆ ತೋಚ್ತಿಲ್ಲ. ಹಾಗಂದು ಮಾತ್ರಕ್ಕೆ ತಾನು ಸುಮ್ಮನೆ ಕೂತ್ಕೊಳ್ಳೋಳಂತೂ ಅಲ್ಲ, ಇಂಥ ಅನ್ಯಾಯ ಆಗ್ತಿದ್ರೆ ಯಾರಾದರೂ ಸುಮ್ಮನೆ ಕೂತ್ಕೋತಾರ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಗೆ ಅಜ್ಜಿ ಮತ್ತೆ ಗಂಡ ಬುದ್ಧಿ ಹೇಳೋಕೆ ಟ್ರೈ ಮಾಡಿದ್ರು, ಯಾರೂ ನನಗೆ ಹೇಳೋಕೆ ಬರಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾರೂ ಹೇಳೋಕೆ ಬರಬಾರ್ದು ಅಂದರೆ ನೀವು ಮಾಡ್ತಿರೋ ಅನ್ಯಾಯನೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಲಕ್ಷ್ಮಿಗೆ ಯಾಕೆ ಅನ್ಯಾಯ ಆಗಬೇಕು, ಲಕ್ಷ್ಮಿಗೆ ಆಗ್ತಿರುವ ಅನ್ಯಾಯನ ನೋಡ್ಕೊಂಡು ಕೂತ್ಕೊಳ್ಳೋಳಲ್ಲ ನಾನು ಅಂತ ಸುಪ್ರೀತಾ ಹೇಳ್ತಾರೆ. ಏನು ಲಕ್ಷ್ಮಿಗೆ ಅನ್ಯಾಯನ? ನನಗೆ ಅನ್ಯಾಯ ಆಯ್ತಲ್ಲ, ಲಕ್ಷ್ಮಿ ಅಷ್ಟೆಲ್ಲ ಮಾಡಿದ್ಲಲ್ಲ, ನಾನು ಜೈಲ್ಗೆ ಹೋಗಿ ಬಂದಲ್ಲ, ಆಗ ಯಾರಿಗೂ ಕೂಡ ಯಾರಿಗೆ ಅನ್ಯಾಯ ಆಯಿತು ಅಂತ ಕಾಣಲಿಲ್ವಾ? ನನ್ನ ಬಗ್ಗೆ ನಿಮ್ಗೆ ಯಾವುದೇ ಕನಿಕರ ಬರಲಿಲ್ಲ ಅಲ್ವಾ? ಇವತ್ತು ಲಕ್ಷ್ಮಿಗೆ ಅನ್ಯಾಯ ಆಗ್ತಿದೆ ಅಂದ ತಕ್ಷಣ ಇಷ್ಟೆಲ್ಲ ಮಾತಾಡ್ತಿದ್ರ ಅಂತ ಹೇಳ್ತಿದ್ರೆ ಈ ಕಡೆ ಸುಪ್ರೀತಾ ನೀವು ತಪ್ಪು ಮಾಡಿದ್ರಿ ಅಂತಿದ್ದಾರೆ. ನಾನು ತಪ್ಪು ಮಾಡಿಲ್ಲ ಅಂತ ಕೋರ್ಟೆ ಸಾಬೀತು ಮಾಡಿದೆ. ಲಕ್ಷ್ಮಿಗೆ ಕೋರ್ಟಿಂದ ಶಿಕ್ಷೆ ಆಗದೆ ಇರಬಹುದು, ಆದರೆ ನಾನು ಅವಳಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀನಿ, ಯಾರೂ ಕೂಡ ಅದನ್ನು ತಡೆಯೋಕೆ ಸಾಧ್ಯ ಇಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಜೊತೆಗೆ ಈ ಕಡೆ ಏನಣ್ಣ ಈಗಲೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ಯಾ, ಅಮ್ಮೋರ್ ಕಂಡ ಆಗ್ಬಿಟ್ಟಿದ್ಯಾ ಅಂತ ಗೊತ್ತಿತ್ತು, ಆದರೆ ಇಷ್ಟು ಮಟ್ಟಿಗೆ ಅವತ್ತು ನಾನು ಮಾತಾಡಲಿಲ್ಲ, ಅಮ್ಮನಿಗೆ ಇದೇ ರೀತಿಯ ಅನ್ಯಾಯ ಆಯಿತು ಅಮ್ಮನ ವಿಷಯದಲ್ಲಿ ಕೂಡ, ಅವತ್ತು ನೀನು ಹೀಗೆ ಇದ್ಬಿಟ್ಟ, ಆದರೆ ಇವತ್ತು ಸೊಸೆ ಬದುಕಲ್ಲಿ ಇಷ್ಟೆಲ್ಲ ಆಗ್ತದ, ಮಗನ ಬದುಕು ಹಾಳಾಗ್ತದ, ಈಗಲೂ ಕೂಡ ಸೈಲೆಂಟ್ ಆಗಿರ್ತೀಯ, ನಿನ್ನ ಜನ್ಮಕ್ಕೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದ್ಬಿಡ್ತಾರೆ. ಈ ಕಡೆ ನೀವು ಅಷ್ಟೇ ಅಜ್ಜಿ, ನೀವು ಕೂಡ ಅದನ್ನೇ ಕೆಲಸ ಮಾಡ್ತಿದ್ರಲ್ಲ ಆತ. ನಿಮ್ಮ ಮಗಳಿಗೆ ಅವತ್ತಿಂದ ನೀವು ತಪ್ಪು ಮಾಡ್ದಾಗ್ಲೇ ಬುದ್ಧಿ ಹೇಳ್ಕೊಂಡು ಬರ್ತಿದ್ರೆ ಇವತ್ತು ಇಷ್ಟು ಹದಮೀರಿ ನಡ್ಕೋತಿದ್ರ? ಮಾಡಬೇಕಾಗಿರೋ ಟೈಮಲ್ಲಿ ಇಬ್ರು ಕೂಡ ಬುದ್ಧಿ ಹೇಳ್ದೆ ಇವತ್ತು ನೋಡ್ಕೊಂಡು ನಿಂತ್ಕೊಳ್ಳೋ ಸಮಯ ಬಂದದ ಅಂತ ಹೇಳ್ತಿದ್ರೆ ನಾವೇನು ಮಾಡೋದು? ನಾವು ಹೇಳಿದ್ರೆ ಅವಳು ಕೇಳ್ತಾಳೆ ಅಂತ ಅನ್ಕೊಂಡಿದ್ಯಾ ಸುಪ್ರೀತಾ ಅಂತ ಕೃಷ್ಣಕಾಂತ್ ಅಜ್ಜಿ ಇಬ್ರು ಕೂಡ ಹೇಳ್ತಿದ್ದಾರೆ. ಅದಕ್ಕೂ ಮೀರಿ ಕೃಷ್ಣಕಾಂತ್ ಮತ್ತೆ ಅಜ್ಜಿ ಕಾವೇರಿಗೆ ಬುದ್ಧಿ ಹೇಳೋಕ್ ಹೋದ್ರು ಕಾವೇರಿಯವರು ನನ್ಗೆ ಯಾರು ಬುದ್ಧಿ ಹೇಳಬೇಕಾಗಿಲ್ಲ, ಯಾರ ಬುದ್ಧಿ ಮಾತನ್ನ ಕೂಡ ನಾನು ಕೇಳೋಳಲ್ಲ, ನನ್ಗೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ರು ಅದನ್ನ ನಾನು ಮಾಡೇ ತೀರ್ತೀನಿ ಅಂತಿದ್ದಾರೆ. ಈ ಕಡೆ ಕೃಷ್ಣಕಾಂತ್, ಬೇಡ ಕಾವೇರಿ, ನಮ್ಮ ಮಗನ ಬದುಕು, ನನ್ನ ಸೊಸೆ ಜೀವನನ ಹಾಳು ಮಾಡಬೇಡ ಅಂತಿದ್ರೆ ಯಾವ ಮಗನ ಬದುಕು ನಾನೇ ಹಾಳು ಮಾಡ್ತಿಲ್ಲ ಅಪ್ಪ, ನಾನೇ ಹುಡುಗಿ ತಂದಿದ್ದೆ, ಹುಡುಗಿ ಅವಳು, ಅವಳಿಂದ ನನ್ನ ಮಗನ ಬದುಕು ಹಾಳಾಗ್ತದ, ನಾನು ಮಾಡಿರೋ ತಪ್ಪನ್ನ ನಾನೇ ತಿದ್ಕೋತಾ ಇದ್ದೀನಿ ಅಷ್ಟೇ. ನನ್ನ ಮಗ ಇದನ್ನ ಬೇಡ ಅಂದಿದ್ರೆ ಖಂಡಿತ ನಾನು ಇನ್ನೊಂದು ಮಾತಾಡ್ತೇನಿಲ್ಲ, ಆದ್ರೆ ನನ್ನ ಮಗನೇ ಅದಕ್ಕೆ ಅಪೋಸಿಟ್ ಮಾಡಿಲ್ಲ ಅಂದಮೇಲೆ ಖಂಡಿತ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋಳು ಅಲ್ವೇ ಅಲ್ಲ, ನನ್ನ ಮಗನ ಮದುವೆ ಮಾಡೇ ತೀರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸುಪ್ರೀತಾ, ಏ ಕಾವೇರಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಅನ್ಕೊಂಡಾಗೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಕಣೆ ಅಂತ ಏಕವಚನದಲ್ಲಿ ಎಲ್ಲರ ಮುಂದೆ ಮಾತನಾಡೇ ಬಿಡ್ತಾರೆ. ಚುಟುಕಿ ಹೊಡೆದು ಇಲ್ಲಿ ಸುಪ್ರೀತಾ ಬಂದಿದ್ದೆ ಕಾವೇರಿ, ಚಿಟ್ಕಿ ಹೊಡೆಯೋದೆಲ್ಲ ಮುಖ್ಯ, ಚಿಟ್ಕಿನ ಯಾರು ಬೇಕಿದ್ರು ಹೊಡಿಬೋದು, ಆದ್ರೆ ಹೊಡಿತಾರಲ್ವ ಚಿಟ್ಕಿ, ಅವ್ರಿಗೆ ಯಾರು ಭಯ ಪಡ್ತಾರ ಅನ್ನೋದಷ್ಟೇ ಮುಖ್ಯ. ನೋಡು ಸುಪ್ರೀತಾ, ಸುಮ್ಮನೆ ವಿನಾಕಾರಣ ಲಕ್ಷ್ಮಿ ಬದುಕು ಅದು ಇದು ಅಂತ ನೀನು ಯಾಕೆ ತಲೆ ಕೆಡಿಸ್ಕೋತಾ ಇದೀಯ? ಮೊದಲು ನಿನ್ನ ಬದುಕು ಯಾಕೆ ಈಗ ಆಯಿತು ಅನ್ನೋದಕ್ಕೂ ಯಾರು ಅದಕ್ಕೆ ಕಾರಣ ಅನ್ನೋದನ್ನ ಮೊದಲು ಹೇಳು, ಆ ತದ ನಂತರ ಆ ನಂತರ ಮಾತಾಡುವಂತೆ. ಮೊದಲು ನನಗೂ ಹೇಳು, ಎಲ್ರಿಗೂ ಹೇಳು, ಯಾರು ಇದಕ್ಕೆಲ್ಲ ಕಾರಣ ಅಂತ ಅಂತ ಹೇಳಿ ಸುಪ್ರೀತಾನ ಬಾಯಿ ಮುಚ್ಚೇ ಬಿಡ್ತಾರೆ. ಈ ಕಡೆ ಸುಪ್ರೀತಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಆ ಕಡೆ ವಿಧಿ ತನ್ನ ಲವರ್ ಹತ್ರ ಹೋಗಿದ್ದೆ, ನಮ್ಮ ಮದುವೆ ಫಿಕ್ಸ್ ಆಗತ್ತೆ, ನಾನು ಅಮ್ಮನ ಜೊತೆ ಮಾತಾಡಿದ್ದೀನಿ, ಅಮ್ಮ ಒಪ್ಕೊಂಡ್ಬಿಟ್ರು ಅಂತ ಹೇಳ್ತಿದ್ರೆ, ಸಾರಿ ಬೇಬಿ, ನಮ್ಮ ಮನೇಲಿ ಅತ್ತೆ ಮಗಳ ಜೊತೆ ಮದುವೆ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ಯಾ ಬೇಬಿ ಅಂದಾಗ ನನಗೂ ಕೂಡ ನಿಂದು ಕ್ಲಾರಿಟಿ ಇರಲಿಲ್ಲ ಅಲ್ವಾ, ನಾನು ಕೂಡ ಏನು ಮಾತಾಡಬೇಕಾಗಿತ್ತು, ಏನೂ ಕೂಡ ಮಾತಾಡೋಕೆ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಕೂಡ ಸೈಲೆಂಟ್ ಆಗಿರ್ಬೇಕಾಯ್ತು ಅಂದಾಗ ನಮ್ಮಮ್ಮ ಒಪ್ಕೊಂಡಿದ್ದಾರೆ ಬೇಬಿ ಅಂದಾಗ, ನಿಜವಾಗ್ಲೂ ನಾ ಹಾಗಿದ್ರೆ ಈಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಬಿಡು, ನಾನು ಮಾತಾಡ್ತೀನಿ ಅಂತಿದ್ದಾರೆ. ಅಂದಮೇಲೆ ನೀನು ಆರಾಮಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು, ಇನ್ನು ಮುಂದೆ ಇದೇ ರೀತಿ ನಾನು ಅತ್ತೆ ಮಗಳು ಮದುವೆ ಆಗ್ತೀನಿ ಹಾಗೆ ಹೀಗೆ ಅಂತ ಹೇಳ್ಬಾರ್ದು, ಏನಾದ್ರು ಹೇಳಿದ್ರೆ ನಾನೇ ನಿನ್ನ ಕೊಂದ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ ಅಂತ ವಿಧಿ ಹೇಳಿದ್ದಾರೆ. ಮನ್ಸಲ್ಲಿ ಅನ್ಕೋತಿದ್ದಾನೆ ಹುಡುಗ ಕೂಡ, ಇಲ್ಲ ಬೇಬಿ ನಿನ್ನನ್ನೇ ನಾನು ಮದುವೆ ಆಗಬೇಕು, ನಿನ್ನ ಮದುವೆಗೆ ಏನಾದರೂ ಒಪ್ಲಿಲ್ಲ ಅಂದರೆ ಖಂಡಿತ ಅಲ್ಲಿ ನಮ್ಮಪ್ಪ ನನ್ನನ್ನು ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದ್ರಾಗೆ ವಿಧಿಗೆ ಗೊತ್ತಾಗ್ತಾನೆ ಇಲ್ಲ. ಹಾಗಿದ್ರೆ ಇಲ್ಲಿ ವಿಧಿ ಲವ್ ಮಾಡ್ದಿರೋ ಹುಡುಗ ಯಾರಿರ್ಬೋದು, ಅವರಪ್ಪ ಯಾಕೆ ವಿಧಿನ ಮದುವೆ ಆಗಲ್ಲ ಅಂದರೆ ಬಿಡೋದಿಲ್ಲ? ಹಾಗಿದ್ರೆ ಇಲ್ಲಿ ವಿಧಿ ಮದುವೆ ಆಗ್ತಿರೋ ಹುಡುಗ ನಿಜವಾಗ್ಲೂ ಕೂಡ ಯಾರಾಗಿರ್ಬೋದು? ಅವ್ರ ತಂದೆಗೂ ಮತ್ತೆ ಸುಪ್ರೀತಾ ಕಾವೇರಿಗೂ ಏನಾದರೂ ಸಂಬಂಧ ಇದೆಯಾ? ಸುಪ್ರೀತಾ ಗಂಡನೇ ಆಗಿರ್ಬೋದಾ ಆತ ಕೂಡ ಅಂತ ಅನುಮಾನ ಬರ್ತದೆ. ಫೈನಲಿ ಇಲ್ಲಿ ವಿಧಿಗೆ ಲವರ್ ಆಗಿರ್ತಕ್ಕಂಥ ವ್ಯಕ್ತಿ ತುಂಬಾನೇ ಫೆಮಿಲಿಯರ್ ಆಗಿದ್ದಾರೆ ಅವ್ರ ಫ್ಯಾಮಿಲಿಗೆ ಅಂತಂತೂ ಗೊತ್ತಾಗ್ತದೆ. ತದನಂತರ ಆತ ಕಡೆ ಗಂಗಕ್ಕ ಹೇಳಿದ ಮಾತನ್ನ ಕೇಳಿ ಇಲ್ಲಿ ಲಕ್ಷ್ಮಿ ನಿಜವಾಗ್ಲೂ ಕೂಡ ಕುಸ್ತು ಹೋಗಿದ್ದಾರೆ. ಜೊತೆಗೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ ಲಕ್ಷ್ಮಿ. ಇದು ವೈಷ್ಣವರು ಗೊತ್ತಾ ಅಂದಾಗ, ಇಲ್ಲ ಲಕ್ಷ್ಮಕ್ಕ, ನನಗಂತೂ ಅದು ಗೊತ್ತಿಲ್ಲ, ಕೇಳ್ತಿದ್ದಾಗೆ ನಾನು ಇಲ್ಲಿಗೆ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಇಲ್ಲ, ಖಂಡಿತವಾಗ್ಲೂ ವೈಷ್ಣವ್ ಅವ್ರಿಗೆ ಇದು ಗೊತ್ತಿರೋಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ನನ್ನ ಬಗ್ಗೆ ಕೋಪ ಇರ್ಬೋದು, ಬೇಜಾರು ಇರ್ಬೋದು, ಆ ಒಂದು ವಿಷಯದಲ್ಲಿ, ಕೋರ್ಟಿನ ವಿಷಯದಲ್ಲಿ ನನ್ನ ಬಗ್ಗೆ ತುಂಬಾ ಬೇಜಾರು ಮಾಡ್ಕೊಂಡಿರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಬಿಟ್ಟು ಬೇರೊಂದು ಮದುವೆ ಆಗ್ತೀನಿ ಅಂತ ಹೇಳುವಂಥ ಕೆಟ್ಟ ಮನುಷ್ಯ ಅಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ವೈಷ್ಣವರು ನನ್ನ ಬದುಕಿನ ಒಂದು ಮುಖ್ಯವಾದ ಅಧ್ಯಾಯ, ಮುಖ್ಯವಾದ ಭಾಗ. ಅವ್ರು ಇಲ್ಲದೆ ನನ್ನ ಜೀವನನೇ ಇಲ್ಲ. ಯಾವುದೇ ಕಾರಣಕ್ಕೂ ಈ ರೀತಿ ಅತ್ತೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನಾನಂತೂ ಬಿಡೋಳೆ ಅಲ್ಲ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಕಾವೇರಿ ಹತ್ರ ಹೋಗ್ತಿದ್ರೆ ಈ ಕಡೆ ಕೀರ್ತಿ ನಾನು ಬರ್ತೀನಿ ಅಂತಾರೆ. ಬೇಡ ಗೊಮ್ಮೆ, ನೀನು ಬರೋದು ಬೇಡ, ಅತ್ತೆಗೆ ಮೊದಲೇ ನಿನ್ನ ಕಡೆ ತುಂಬ ಸಿಟ್ಟಿದೆ, ಆಮೇಲೆ ನೀನು ಬರೋದು ಅದನ್ನು ಸಂಭಾಳಿಸೋದೇ ಬೇರೆ ರೀತಿ ಆಗ್ಬಿಡುತ್ತೆ, ಪ್ಲೀಸ್ ನಾನು ಹೇಳ್ತಿದ್ದೀನಲ್ವಾ, ಬರಬೇಡ ನೀನು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಕಾವೇರಿ ಹತ್ರ ಹೊರಟು ಬರ್ತಿದ್ದಾರೆ. ಆ ಕಡೆ ಕಾವೇರಿಯವರು ಗಿಡಗಳಿಗೆ ನೀರು ಹಾಕ್ತಾ, ಏನು ನಾನು ಇಲ್ಲದೆ ಎಲ್ಲ ಕೂಡ ಸೊರ್ಗೋಗಿದ್ದೀರಾ ಅಲ್ವಾ, ಖಂಡಿತ ಅಂತ ಹೇಳಿ ನೀರು ಹಾಕ್ತಿರ್ತಾರೆ. ಅಲ್ಲಿಗೆ ಕಾವೇರಿ ಹತ್ರ ಲಕ್ಷ್ಮಿ ಬಂದಿದ್ದೆ ನಿಜವಾಗ್ಲೂ ದುರ್ಗಾದೇವಿ ಆಗ್ಬಿಟ್ಟಿದ್ದಾಳೆ, ಕಾಳಿಕಾಂಬ ಆಗ್ಬಿಟ್ಟಿದ್ದಾಳೆ, ಭದ್ರಕಾಳಿ ಆಗ್ಬಿಟ್ಟಿದ್ದಾಳೆ. ರುದ್ರಮ್ಮ ದೇವಿ ಆಗದಂತಹ ಲಕ್ಷ್ಮಿ ಆ ಕೈಯಲ್ಲಿದ್ದ ಪೈಪ್ ನೀರನ್ನ ತಗೊಂಡಿದ್ದೆ ನಿಜವಾಗ್ಲೂ ಕಾವೇರಿ ಮುಂದೆ ರಣಚಂಡಿ ಅವತಾರನ ತಾಳಿದ್ದೆ ನಿಂತ್ಕೊಂಡ್ಬಿಡ್ದಾಳೆ. ಈ ಕಡೆ ಲಕ್ಷ್ಮಿನ ನೋಡಿದ್ದೆ ಕಾವೇರಿ ಕೇಕೆ ಹಾಕಿ ನಗ್ತಿದ್ದಾರೆ. ಏನ್ ಲಕ್ಷ್ಮಿ ನನ್ನ ನೋಡೋಕ್ ಬಂದಿದ್ಯಾ ಅಂತ ಯಾರು ಹೇಳಿದ್ದು ನಿಮ್ಗೆ? ವೈಷ್ಣವ್ರಿಗೆ ಇನ್ನೊಂದು ಮದ್ವೆ ಮಾಡ್ಬೇಕು ಅಂತ ಏನಿದೆ ನಿಮ್ಗೆ ರೈಟ್ಸು ಅಂತ ಮದ್ವೆ ಮಾಡ್ತಿದ್ರ? ಅವ್ರ ಹೆಂಡತಿ ನಾನಿಲ್ವಾ ಅಂತ ಹೇಳ್ತಿದ್ರೆ ನಿನ್ನನ್ನು ನಾನು ತಪ್ಪಾಗಿ ಆಯ್ಕೆ ಮಾಡ್ಕೊಂಡು ಬಂದೆ, ನನ್ನ ಮಗನ ಬದುಕು ನಿನ್ನಿಂದಾಗಿ ಹಾಳಾಗಿದೆ, ನೀನು ಎಂಥವಳು ಅಂತ ಗೊತ್ತಾಗಿದೆ, ನಿನ್ನಂಥವಳನ್ನ ಯಾವುದೇ ಕಾರಣಕ್ಕೂ ನನ್ನ ಮನೆ ಸೊಸೆ ನನ್ನ ಮಗನ ಹೆಂಡತಿಯಾಗಿ ಇರಿಸೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೋಸ್ಕರ ನನ್ನ ಮಗನಿಗೆ ಎರಡನೇ ಮದುವೆ ಮಾಡ್ತಾ ಇದ್ದೀನಿ ಅಂತ ಕಾವೇರಿ ಹೇಳ್ತಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ ಅಂತಿದ್ದಾರೆ. ಅಷ್ಟರಲ್ಲಿ ಅತ್ತೆ, ಅಜ್ಜಿ, ಮಾವ, ವೈಷ್ಣವ್ ಎಲ್ಲರೂ ಕೂಡ ಬರ್ತಾರೆ. ವೈಷ್ಣವ ಹೋಗಿದ್ದೆ ನೋಡ್ರಿ, ನಿಮ್ಮಮ್ಮ ಎಂಥ ತೀರ್ಮಾನ ತಗೋತಿದ್ದಾರೆ, ನನ್ನ ನಿಮ್ಮ ದೂರ ಮಾಡಿ ನಿಮಗೆ ಎರಡನೇ ಮದುವೆ ಮಾಡ್ತಾರಂತ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಯಾವತ್ತೂ ಕೂಡ ಇದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ ಅಂತ, ನಿಮ್ಮಮ್ಮಂಗೆ ಸರಿಯಾಗಿ ಬುದ್ಧಿ ಹೇಳಿ ಎಂಥ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ ಸೈಲೆಂಟ್ ಆಗ್ತಿದ್ದಾನೆ. ಹೇಳಿ ಅಂತಿದ್ರು ಕೂಡ ಮೌನವಾಗಿದ್ದಾನೆ. ಲಕ್ಷ್ಮಿಗೆ ಅನುಮಾನ ಶುರು ಆಗ್ತದೆ. ನಂತರ ಇಲ್ಲಿ ವೈಷ್ಣು ನಮ್ಮಮ್ಮ ಏನು ತೀರ್ಮಾನ ತಗೊಂಡಿದ್ದಾರೋ ಅದಕ್ಕೆ ನನಗೆ ಒಪ್ಪಿಗೆ ಇದೆ ಅಂತದಾಗೆ ನಿಜವಾಗ್ಲೂ ಲಕ್ಷ್ಮಿಗೆ ಅಲ್ಲೇ ಬೆರಕ್ ಬಿಟ್ಬಿಡ್ಬಾರ್ದ ಭೂಮಿ ಅನ್ನುವಷ್ಟರ ಮಟ್ಟಿಗೆ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.